ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವತ್ತಿನ ವ್ಲಾಗ್ ಏನಂದರೆ, ನಾನು ಒಂದು ನನ್ನ ಮನಸ್ಸು ಒಂದು ಗಜಿಬಿಜಿ ಅಂತ ಇದ್ದಾಗ ಅದನ್ನು ಹೇಗೆ ನಾನು ಆ ದಿನನ ನಾನು ರಿಕವರಿ ಮಾಡ್ಕೋತೀನಿ, ಅದು ಹೇಗೆ ನಾನು ಒಂದು ಶಾಂತವಾಗಿರ್ತೀನಿ ಅನ್ನೋದನ್ನ, ನನ್ನ ಮನಸ್ಸಲ್ಲಿರೋ ಗೊಂದಲಗಳು, ಆಲೋಚನೆಗಳು, ಮತ್ತು ಮನಸ್ಸಲ್ಲಿ ಏನಾದ್ರು ಕೆಟ್ಟದ್ದು ಅನ್ನಿಸ್ತಾ ಇದ್ದರೆ ಅದನ್ನು ಹೇಗೆ ನಾನು ಕ್ಲಿಯರ್ ಮಾಡ್ಕೋತೀನಿ, ಆ ದಿನನ ನಾನು ಯಾವ ಥರ ಇದು ಮಾಡ್ಕೋತೀನಿ ಅಂತಂದರೆ, ಬೆಳಗ್ಗೆ ಎದ್ದೇಳ್ತೀನಿ. ಬೆಳಗ್ಗೆ ಎದ್ದು ಫಸ್ಟು ಒಂದು ಲೋಟ ಕಾಫಿ ಕುಡಿತೀನಿ. ಬ್ರಷ್ ಮಾಡಿ ಒಂದು ಲೋಟ ಕಾಫಿ ಕುಡಿತೀನಿ. ಕಾಫಿ ಕುಡಿದ ತಕ್ಷಣ ಒಂಚೂರು ಮೈಂಡ್ ಡೈವರ್ಟ್ ಆಗುತ್ತೆ. ಮತ್ತೆ ಹೋಗ್ತೀನಿ, ತಣ್ಣೀರು ಸ್ನಾನ ಮಾಡ್ತೀನಿ, ಓಕೆನಾ? ಅದೇ ಮನೆ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ಪಾತ್ರೆ ತೊಳೆದು ಆಲ್ಮೋಸ್ಟ್ ರಾತ್ರಿನೇ ಎಲ್ಲ ಕೆಲಸಗಳನ್ನ ಮನೆ ಮುಗ್ದಿರುತ್ತೆ. ಬೆಳಗ್ಗೆ ಎದ್ದು ಏನಿದ್ರು ಬಾಗಿಲು ನೀರು ಹಾಕಿ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಹೋಗಿ ತಣ್ಣೀರೆಲ್ಲ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿದ ತಕ್ಷಣ ಇನ್ನೂ ಅರ್ಧ ರಿಲೀಫ್ ಆಗುತ್ತೆ. ಮತ್ತೆ ತಕ್ಷಣ ನನ್ನ ಮಗಳಿಗೆ ಏನಾದ್ರು ತಿಂಡಿ ಮಾಡಿ ಅವಳಿಗೆ ಟಿಫನ್ಗೆ ಕೊಟ್ಬಿಟ್ಟು ಅವಳನ್ನ ಸ್ಕೂಲಿಂದ ಕಳಿಸಿದ್ರೆ ಇನ್ನು ಅಷ್ಟು ನಾನು ತಿಂಡಿ ಒಂದು ರೆಡಿ ಮಾಡಿ ಬಾಕ್ಸ್ಗೆ ಹಾಕಿ ಟೇಬಲ್ ಮೇಲೆ ಅವಳು ತಿಂಡಿ ಮಾಡಿ ರೆಡಿ ಇಟ್ಟರೆ ನನ್ನ ವಿಷಯಕ್ಕೆ ಅವಳು ಬರೋಲ್ಲ. ಮತ್ತೆ ನಾನು ಹೋಗಿ ದೇವ್ರ ಮುಂದೆ ಕೂತ್ಬಿಡ್ತೀನಿ. 1 ಅವರ್ ನಾನು ದೇವ್ರ ಮುಂದೆ ಕೂತ್ಬಿಡ್ತೀನಿ. ನಾನು ದೇವ್ರ ಜೊತೆ ನಾನು ಕಷ್ಟನೆಲ್ಲ ಅಳು ರೂಪದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನಾನು ಹೇಗೀಗ ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ, ಇದೇ ಥರ ನಾನು ದೇವ್ರ ಮನೇಲಿ ಕುತ್ಕೊಂಡು ಮಾತಾಡ್ತೀನಿ, ಆಯಿತಾ? ನಾನು ಎಲ್ಲನೂ ನನ್ನ ಮನಸ್ಸಲ್ಲಿ ಏನು ನೋವಿದೆ ಎಲ್ಲನೂ ಹೋಗಿ ರಾಯರ ಮುಂದೆ ಕುತ್ಕೊಂಡು ನಾನು ಎಲ್ಲ ವಿಷಯನೂ ಮಾತಾಡ್ಬಿಡ್ತೀನಿ. ಎಲ್ಲ ವಿಷಯ ಮಾತಾಡ್ತೀನಿ, ಮನಸ್ಸಲ್ಲಿ ನೆಮ್ಮದಿ ಆಗುತ್ತೆ. ಮತ್ತು ಇನ್ನೊಂದು, ಕೆಲವರಿಂದ ತುಂಬಾ ಅಂತರ ಇರೋಕ್ಕೆ ಇಷ್ಟಪಡ್ತೀನಿ. ನನಗೆ ಸಂಬಂಧಪಟ್ಟ ಏನು ಗೊತ್ತಾ, ಒಂದು ಮನುಷ್ಯನ ಇಷ್ಟಪಡ್ತೀನಿ, ಆ ಮನುಷ್ಯನಿಂದ ನಮಗೆ ಕೆಟ್ಟದಾಗ್ತಾಯಿದೆ ಅಂದಾಗ ಎಷ್ಟು ಸಾಧ್ಯನೋ ಅಷ್ಟು ದೂರ ಇರೋಕೆ ಮತ್ತು ಯಾರನ್ನ ಸುಮ್ಮನೆ ನಂಬಲ್ಲ ನಾನು. ಆ ಮನುಷ್ಯ ಒಬ್ಬೊಬ್ರು ಏನಂದರೆ ನಮ್ಮಿಂದನೇ ಜೀವನ, ನಮ್ಮಿಲ್ಲ ಅಂದರೆ ಅವ್ರ ಜೀವನನೇ ಮಾಡೋಕ್ಕಾಗಲ್ಲ, ನಾವೇ ಗ್ರೇಟು ಅಂತ. ಏನಂದರೆ ಮೂರು ಪುಡಿಗಾಸು ಓಡಾಡ್ತಾ ಇರುತ್ತಲ್ಲ, ಆ ಪುಡಿಗಾಸು ಹೆಂಗೆ ಬೇಕಾದ್ರೂ ಆಟ ಆಡಿಸ್ತದೆ ಮನುಷ್ಯನ್ನ, ಆಯಿತಾ? ಇಲ್ಲಿ ಇವತ್ತು ನಾವು ದುಡ್ಡಿಗೆ ಬೆಲೆ ಕೊಡೋದಕ್ಕಿಂತನೂ ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕು. ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟರೆ ಜೀವನ ಎಲ್ಲೋ ಚೆನ್ನಾಗಿಟ್ಟಿರ್ತಾನೆ ಭಗವಂತ, ಸರಿನಾ? ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಮನುಷ್ಯನಿಗೆ ಬೇಕಾಗಿರೋದು ನೆಮ್ಮದಿ, ಪ್ರೀತಿ, ಒಬ್ಬರ ಕಷ್ಟಕ್ಕೆ ಸ್ಪಂದಿಸುವಂಥ ವ್ಯಕ್ತಿ, ಸರಿನಾ? ಸಾಧ್ಯ ಆದಷ್ಟು ನಾವು ಒಬ್ರಿಗೆ ಸಹಾಯ ಮಾಡಬೇಕಂತೆ, ಅವ್ರನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಎಲ್ಲರಿಗೂ ಸಹಾಯ ಮಾಡ್ತೀನಿ, ಯಾರಿಂದನೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ನನಗೆ ಗೊತ್ತಿರೋದ್ರಿಂದ ಕೆಲವ್ರ ಮೆಂಟಾಲಿಟಿ ಏನಂದರೆ ನಮ್ಮಿಂದನೇ ಜೀವನ, ನಾವಿದ್ದರೆ ಅವ್ರ ಜೀವನನೇ ಮಾಡಲ್ಲ ಅನ್ನೋ. ಯಾರಿದ್ದರೂ ಯಾರಿಲ್ಲಾದರೂ ನಾವು ಜೀವನ ಮಾಡೇ ಮಾಡ್ತೀವಿ, ಯಾರಿಲ್ಲ ಅಂದರೂ ನಾವು ಊಟ ಮಾಡೇ ಮಾಡ್ತೀವಿ ಅಲ್ವಾ? ಕೆಲವ್ರದ್ದು ಮೆಂಟಾಲಿಟಿ ಅದಿರುತ್ತೆ, ಬಿಟ್ಟಾಕ್ಬಿಡ್ಬೇಕು ಅವ್ರನ್ನ. ಏನು ಮಾಡಬೇಕು ಅಂದರೆ ಹಿಂಗೆ ಗೋಲಿ ಹೊಡಿಯೋ ಜಾಗದಲ್ಲಿ ಗೋಲಿ ಹೊಡೆದು ಬಿಡ್ಸಾಕ್ಬಿಡ್ಬೇಕು ಅವ್ರನ್ನ. ಅದು ಆ ಮನುಷ್ಯತ್ವಕ್ಕೆ ಅವ್ರು ಲಾಯಕ್ಕಿರೋಕ್ಕಿಲ್ಲ.
ಆ ಜಾಗಕ್ಕೂ ಲಾಯಕ್ಕಿರಲ್ಲ, ಆ ಮನುಷ್ಯತ್ವಕ್ಕೂ ಅವ್ರು ಲಾಯಕ್ಕಿರಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ನಾನು ಏನೇ ಒಬ್ಬರು ಒಳ್ಳೇದು ಮಾಡಿದ್ರು ರಾಯರ ಮುಂದೆ ಕುತ್ಕೊಂಡು ಹೇಳ್ತೀನಿ, ರಾಯರೇ ನನಗೆ ಈ ಥರ ಹಿಂಗೆ ಒಳ್ಳೇದು ಮಾಡಿದರು, ನಂಗೆ ಒಳ್ಳೇದಾಗಿದೆ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ, ಹೇಳ್ತೀನಿ. ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡ್ತೀನಿ ರಾಯರ ಜೊತೆ ನಾನು, ಸರಿನಾ? ಅದೇ ಸಾಲದು ಅಂತ ನನಗೆ ಯಾರಾರು ಒಬ್ಬರು ಚುಚ್ಚು ಮಾತಾಡಿದ್ರಾ ಹೋಗಿ ರಾಯರ ಹತ್ರ ಸಮಾಧಾನದಲ್ಲಿ ಹೇಳ್ಕೊತೀನಿ, ರಾಯರೇ ಈ ಥರ ಮಾಡಿದ್ದಾರೆ, ಈ ಥರ ಒಳ್ಳೇದು ಕೆಟ್ಟದ್ದು ನೀವು ನೋಡ್ಕೊಳ್ಳಿ ರಾಯರೇ ಅಂತ. ತೀರಾ ಮನ್ಸಿಗೆ ನೋವಾಯ್ತಾ ರಾಯರ ಹತ್ರ 1 ಅವರ್ 2 ಅವರ್ ಕುತ್ಕೊಂಡ್ಬಿಡ್ತೀನಿ. ತುಪ್ಪದ ದೀಪ ಹಚ್ಬಿಟ್ಟು ರಾಯರ ಮುಂದೆ ಕೈ ಮುಗಿದು ಕುತ್ಕೊಂಡು ನನ್ನ ಮನ್ಸಿಗೆ ಎಷ್ಟು ಸಾಧ್ಯನೋ ಅಷ್ಟು ಅತ್ಬಿಡ್ತೀನಿ. ಯಾರ ಮುಂದೆ ಹೇಳೋಕ್ಕೋಗಲ್ಲ ಅಂತ. ಅಂದರೆ ವೈಟಿಲಿ ಅದೇ ಒಂದೊಂದು ಸತಿ ಅತ್ತಿದ್ದೀನಿ ಅಂದರೆ ಅವ್ರ ಮನ್ಸಿಗೆ ನೋವು ಕೊಟ್ಟಿದ್ರೆ ಅವಾಗೆಲ್ಲ ಅಳ್ತೀನಿ, ಯಾಕಂದರೆ ತಪ್ಪು ಮಾಡಿದಂತೆ ಶಿಕ್ಷೆ ಅನುಭವಿಸ್ತೀವಲ್ಲ, ಅದಕ್ಕೆ ಅತ್ತಿರ್ತೀನಿ ಅಷ್ಟೇ. ಅದು ಬಿಟ್ಟು ಮತ್ತು ಯಾರು ಒಂದು ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾರಲ್ಲ ಅವಾಗ ಅತ್ತಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನಗೆ ಕಷ್ಟ ಅಂತ ನಾನು ಹೋಗಿ ಕುತ್ಕೊಂಡು ಅಳೋದು ನನ್ನ ಹಸ್ಬೆಂಡಾಗಲಿ, ನನ್ನ ಮಗಳ ಮುಂದೆ ಆಗಲಿ, ನಮ್ಮ ಅಮ್ಮನ ಯಾರ ಮುಂದೆನ ಹೋಗ್ತೀನಿ ದೇವ್ರ ಮನೇಲಿ ಒಂದು ತುಪ್ಪದ ದೀಪ ಹಚ್ತೀನಿ, ರಾಯರ ಮುಂದೆ ಕೈ ಮುಗಿದು ಕುತ್ಕೊಂಡ್ಬಿಡ್ತೀನಿ. ನನ್ನ ಮನ್ಸಿಗೆ ಎಷ್ಟು ಸಾಧ್ಯನೋ ಅಷ್ಟು ಅತ್ತು ಬಿಡ್ತೀನಿ ರಾಯರ ಮುಂದೆ ಕುತ್ಕೊಂಡು, ಫುಲ್ಲು ರಿಲೀಫ್ ಆಗೋಗ್ತೀನಿ. ಮತ್ತೆ ಎದ್ದು ದೀಪ ಹಚ್ಚಿ ಒಂದು ಗಂಧಕಡ್ಡಿ ಬೆಳಗ್ಬಿಟ್ಟು ರಾಯರಿಗೆ, ರಾಯರೇ ಒಳ್ಳೇದು ಕೆಟ್ಟದ್ದು ನೀವು ನೋಡ್ಕೊಳ್ಳಿ ಅಂತೀನಿ, ಕೈ ಮುಗಿದು ಬರ್ತಾ ಇರ್ತೀನಿ. ನನ್ನ ಒಂದು ನಾನು ಒಂದು ಕಷ್ಟನೇ ಆಗಲಿ ಸುಖನೇ ಆಗಲಿ ನಾನು ಶೇರ್ ಮಾಡ್ಕೊಳ್ಳೋದು ರಾಯರ ಹತ್ರ, ದೇವ್ರ ಹತ್ರ. ಅಲ್ಲಿ ದೇವ್ರ ಮುಂದೆ ನಿಜವಲ್ಲ ನಾನು ಬೇಕಾದ್ರೆ ನೀವು ಯಾರಾದ್ರು ಟ್ರೈ ಮಾಡಿ, ನಿಮ್ಗೇನಾರು ಸಮಸ್ಯೆ ಅಂತಿದ್ದಾಗ ಒಂದು 20 ನಿಮಿಷ ದೇವ್ರ ಮನೇಲಿ ಹೋಗಿ ಕೂತ್ಬಿಡಿ. 20 ನಿಮಿಷ ದೇವ್ರ ಮನೇಲಿ ಕೂತ್ಕೊಂಡ್ರೆ ಆಗಾಗ ಅನುಭವ ಇದೆಯಲ್ಲ, ಅವಾಗ ನೀವೇ ಯೋಚನೆ ಮಾಡಿ ಹೌದು ಅಂತ. ಬರೀ 20 ನಿಮಿಷ ದೇವ್ರ ಮನೇಲಿ ಕೂತ್ಕೊಂಡು ನಮ್ಮ ಕಷ್ಟನೆಲ್ಲ ದೇವ್ರ ಮುಂದೆ ಹೇಳ್ಕೊಳ್ಳಿ. ನಿಜವಲ್ಲ, ಮನುಷ್ಯರ ಹತ್ರ ಹೇಳ್ಕೊಳ್ಳೋಕ್ಕಿಂತ ದೇವ್ರ ಮುಂದೆ ಕೂತ್ಕೊಂಡು ನಾವು 10 ನಿಮಿಷ ಪ್ರಶಾಂತವಾಗಿ ಕೂತ್ಬಿಟ್ರೆ ಎಷ್ಟು ಒಂದು ನೆಮ್ಮದಿ ಇರುತ್ತೆ ಅಂತಂದರೆ ಅದು ಹೇಳೋಕ್ಕೂ ಸಾಧ್ಯ ಇಲ್ಲ. ನಾವು ಎಲ್ಲರ ಜೊತೆ ಮಾತಾಡಿ ಒಂದಕ್ಕೊಂಬತ್ತು ಅದೆಲ್ಲ ಗೊಂದಲ ಮೈಗೆ ಎಳ್ಕೊಳ್ಳೋಕ್ಕಿಂತನೂ 10 ನಿಮಿಷ ಹೋಗಿ ರಾಯರ ಹತ್ರನೋ ನಮ್ಗೆ ಇಷ್ಟವಾದ ಆರಾಧ್ಯ ದೈವದ ಹತ್ರ ಕೂತ್ಕೊಂಡ್ಬಿಟ್ಟು ಮನ್ಸಿಗೆ ನೆಮ್ಮದಿ ಆದಷ್ಟು ನಾವು. ಆಮೇಲೆ ನಂದು ಇನ್ನೊಂದು ಹ್ಯಾಬಿಟ್ ಇದೆ, ನಾನು ತುಂಬ ಮನ್ಸಿಗೆ ಬೇಜಾರಾದರೆ ಇದಿಷ್ಟೆಲ್ಲ ಮಾಡಿ ಯಾವುದಾದ್ರು ಹರಿಯೋ ನೀರಿರುತ್ತಲ್ಲ ಆ ಜಾಗದಲ್ಲಿ ಹೋಗಿ ಒಂದು 10 ನಿಮಿಷ ಕೂತ್ಬಿಟ್ಟು ಬಂದ್ಬಿಡ್ತೀನಿ. ತುಂಬ ಮೈಂಡ್ಸೆಟ್ಟು ಫ್ರೀ ಆಗುತ್ತೆ ನನಗೆ. ನಾನು ಆಲ್ಮೋಸ್ಟ್ ಅದನ್ನು ತುಂಬ ಒಂದು ವರ್ಷಗಳಿಂದ ಅದು ಅಭ್ಯಾಸ ಆಗೋಗಿದೆ. ನನಗೆ ಏನಾದರೂ ಒಂದು ಇದಾಯಿತು ಅಂದರೆ ಸಾಧ್ಯ ಆದಷ್ಟು ಒಂದು ಲಾಂಗ್ ಡ್ರೈವ್ ಹೋಗ್ಬಿಡ್ತೀನಿ, ಮನ್ಸಿಗೆ ನೆಮ್ಮದಿ ಸಿಗಬೇಕು ಅಂತಂದರೆ. ಇಲ್ಲ ಅಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ. ಇಲ್ಲಾಂದರೆ ಜಾಸ್ತಿ ನಾನು ಇಲ್ಲಿ ನಮ್ಮ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಡ್ತೀನಿ. ಅಂದರೆ ಅಲ್ಲಿ ಹರಿತಾ ಇರುತ್ತಲ್ಲ ನೀರು, ನಿಮಿಷಾಂಬ ಟೆಂಪಲ್ ಆಗಲಿ, ಇಲ್ಲಾಂದರೆ ನಮ್ಮ ಗೋಪಾಲ ಸ್ವಾಮಿ ಬೆಟ್ಟ ಆಗಲಿ, ದೇವಸ್ಥಾನ ಆಗಲಿ, ಅಲ್ಲಿ ಹೋಗ್ಬಿಡ್ತೀನಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗ್ತೀನಿ ಅಚ್ಚುಕಟ್ಟಾಗಿ. ಅಲ್ಲೆಲ್ಲ ಈಜಾಡ್ತಾ ಇರ್ತಾರೆ, ಅಲ್ಲಿ ಜನಸಂಖ್ಯೆಗಳು, ನೀರೆಲ್ಲ ಹರ್ದಾಡ್ತಾ ಇರುತ್ತೆ, ಪ್ರಶಾಂತವಾಗಿರುತ್ತೆ. ಅಷ್ಟು ರಿಲೀಫ್ ಮಾಡ್ಕೊಂಬಂದ್ಬಿಡ್ತೀನಿ ನಾನು. ಇಷ್ಟೇ ನಮ್ಮ ಮನ್ಸಿಗೆ ನಮ್ಗೆ ನೆಮ್ಮದಿ ಬೇಕು ಅಂದರೆ ಇದಿಷ್ಟು ಕೆಲಸ ಮಾಡ್ಬೇಕು ನೋಡಿರಿ. ಕೆಲಸದ್ರೆ ಮನಸ್ಸು ತಾಣವಾಗಿ ನಿಗ್ರಹ ಇರ್ತದೆ. ಮತ್ತು ಯಾರನ್ನೂ ನಂಬಾರ್ದು ಮಾತ್ರ ಹೇಳ್ತೀನಿ ಕೇಳಿ, ಯಾರನ್ನೂ ನಂಬೇಡ್ರಿ. ಖತರ್ನಾಕ್ ಜನಗಳು ಬೇಕಾದಷ್ಟು ಜನ ಇದ್ದಾರೆ, ಯಾರನ್ನೂ ನಂಬೇಡ್ರಿ, ಅದೊಂದು ಮಾತ್ರ ಹೇಳ್ತೀನಿ. ಅದೇ ನೆಮ್ಮದಿ ಬೇಕಂದರೆ ನಮಗಿಷ್ಟು ಆರಾಧ್ಯ ದೈವ, ಹೋಗಿ ಕೂತ್ಬಿಡಿ ದೇವ್ರ ಮನೆ 20 ನಿಮಿಷ ಕೂತ್ಬಿಡಿ, ಮನಸ್ಸು ಫುಲ್ಲು ರಿಲೀಫು. ನಾಳೆ ಬೆಳಿಗ್ಗೆಗೆ ನಾವೇ ಆ್ಯಕ್ಟಿವ್ ಆಗಿರ್ತೀವಿ. ಮತ್ತು ಸಾಧ್ಯ ಆದಷ್ಟು ಒಂಟಿಯಾಗಿರೋಕ್ಕೆ ಇಷ್ಟಪಡಿ, ಒಂಟಿಯಾಗಿರಿ ಸ್ವಲ್ಪ, ಎಷ್ಟು ಸಾಧ್ಯನೋ ಅಷ್ಟು ಒಂಟಿಯಾಗಿರಿ. ಆವಾಗ ನಿಮ್ಮದು ಆ ಒಂಟಿತನ ನಮ್ಮನ್ನು ಎಲ್ಲ ಥರದ ಪರಿಚಯನೂ ಮಾಡಿಸ್ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಈಗ ಒಬ್ಬರ ಜೊತೆ ಮಾತಾಡಿದಾಗ ಇನ್ನೊಂದು ಮತ್ತೊಂದೊಂದು ಸೇರಿ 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 ಅದು ಇನ್ನೇನೇನೋ ಆಗಿ ಇನ್ನೇನೇನೋ ಆಗಿ ಅದು ಮನಸ್ಸಿಗೆ ಇನ್ನೊಂದು ಥರ ಪರಿಣಾಮ ಬೀಳುತ್ತೆ. ನಮಗೆ ನೆಮ್ಮದಿ ಬೇಕು ಅಂತಂದರೆ ನಾವೇ ನೆಮ್ಮದಿ ಹುಡ್ಕೋಬೇಕು. ಹೋಗಿ ದೇವ್ರ ಮನೆ ಕೂತ್ಕೊಬೇಕು. ಸಾಧ್ಯ ಆದರೆ ನಿಮ್ಗೆ ಏನು ಇಷ್ಟ ಅದನ್ನು ಮಾಡಿ. ನಿಮ್ಗೆ ಏನು ಇಷ್ಟ ಆಗ್ತಾ ಇರುತ್ತೋ, ನಮ್ಮ ಮನಸ್ಸಿಗೆ ಇಂಥದ್ದು ಮಾಡಿದ್ರೆ ನಮಗೆ ಆಲ್ಮೋಸ್ಟ್ ನನಗೆ ಈ ಥರ ಮಾಡಿದ್ರೆ ನಮ್ಗೆ ನೆಮ್ಮದಿ ಸಿಗುತ್ತೆ. ನಿಮ್ಮ ಮನ್ಸಿಗೆ ಯಾವ ಥರ ನೆಮ್ಮದಿ ಬೇಕು ಅನ್ನೋದನ್ನ ನೀವೇ ಹುಡುಕಿ, ನೀವೇ ಹುಡುಕಿ, ನೀವೇ ಮಾಡಿ. ಅದ್ರಲ್ಲಿ ನಿಮಗೆ ಸಿಗುತ್ತೆ. ಯಾರು ಏನಂತಾರೆ ಅಂತ ತಲೆ ಕೆಡಿಸ್ಕೋಬೇಡಿ. ಆ ನೆಮ್ಮದಿ ಹುಡುಕಿ. ನೀವು ನೆಮ್ಮದಿ ಹುಡುಕಿದ್ರೆ ಮಾತ್ರ ಇದು ಆ ನೆಮ್ಮದಿ ಇದೆಯಲ್ಲ ಕೋಟಿಗೊಂದು. ಯಾರ ಜೊತೆ ಶೇರ್ ಮಾಡಿಕೊಂಡ್ರೂ ಸಿಗಲ್ಲ. ನಮ್ಮ ಕೈ ಮುಂದೆ ಕೋಟಿ ದುಡ್ಡಿದ್ರೂ ಆ ನೆಮ್ಮದಿ ಸಿಗಲ್ಲ. ದೇವ್ರ ಮನೆ ಒಳಗೆ ಹೋಗಿ ಕುತ್ಕೊತೀವಲ್ಲ ಅರ್ಧ ಗಂಟೆ 20 ನಿಮಿಷ, ಆ ನೆಮ್ಮದಿ ಎಲ್ಲೂ ಸಿಗಲ್ಲ. ದೇವ್ರ ಮನೇಲಿ ಇದೆಯಲ್ಲ ಒಂದು ದೇವ್ರಿಗೊಂದು ತುಪ್ಪದ ದೀಪನೋ ಎರಡು ಗಂಧದ ಕಡ್ಡಿನೋ ಹಚ್ಬಿಟ್ಟು ಕೈ ಮುಗಿದ್ಬಿಟ್ಟು ಎರಡು ಕೈನೂ ಜೋಡಿಸಿ ನಮ್ಮ ಕಷ್ಟಗಳೆಲ್ಲ ಅವ್ರ ಹತ್ರ ಹೇಳ್ಕೊಂಡು ದೇವರೇ ನೀವು ಇದ್ದೀರಾ ನಮಗೆ ಅಂತ ಅವ್ರ ಹತ್ರ ಗೋಳನ್ನ ತಡಾಡ್ಕೊಳ್ಳಿ. ಅವ್ರು ಯಾವುದೋ ರೂಪದಲ್ಲಿ ನಮಗೆ, ನನಗೆಷ್ಟು ಅನುಭವ ಆಗಿದೆ. ನಾನು ನೋವಲ್ಲಿದ್ದಾಗೆಲ್ಲ ಈ ಥರ ಕಷ್ಟದಲ್ಲಿದ್ದಾಗ ಹೋಗಿ ನಾನು ದೇವ್ರ ಮನೆ ಕೂತ್ಬಿಟ್ರೆ ಬರೀ 1 ಅವರ್ ಹಾಫ್ ಆನ್ ಅವರ್ಗೆ ನನ್ನ ಕಷ್ಟಗಳು ನನಗೆ ಆಗಿದೆ. ಹಾಗಾಗಿ ನಾನು ಜಾಸ್ತಿ ರಾಯರು ನಂಬ್ತೀನಿ, ಕಷ್ಟ ಜಾಸ್ತಿ ದೇವ್ರ ಹತ್ರ ಹೇಳ್ಕೊತೀನಿ. ದೇವ್ರ ಹತ್ರ ಸಾಮಾನ್ಯ ಮನುಷ್ಯನ ಜೊತೆನೇ ಮನುಷ್ಯನ ಮನುಷ್ಯರು ಮಾತಾಡ್ತೀವಲ್ಲ, ನಾನು ಆ ಥರನೇ ಹೋಗಿ ದೇವ್ರ ಹತ್ರ ಕೂತ್ಕೊಂಡು ಮಾತಾಡ್ತಾಯಿರ್ತೀನಿ. ನನಗೇನಕ್ಕೆ ಇಷ್ಟು ಥರ ಕಷ್ಟ ಕೊಟ್ಟಿದ್ಯಾ, ಬಾಯಿ ಬಿಟ್ಟೇ ಮಾತಾಡ್ತಾ ಇರ್ತೀನಿ, ಜೋರಾಗಿ ಮಾತಾಡ್ತಾ ಇರ್ತೀನಿ ನಾನು. ಮನಸ್ಸೊಳಗಂತೂ ಮಾತಾಡ್ಕೊಳ್ಳಲ್ಲ, ಬಾಯಿ ಸ್ಪಷ್ಟ ತೆಗೆದು ದೇವ್ರ ಮುಂದೆ ಎಲ್ಲ ನಾನು ಹಂಚ್ಕೋತೀನಿ. ಖುಷಿ ಕೊಟ್ರಾ ಎಷ್ಟು ಸಾಧ್ಯನೋ ಅವ್ರಿಗೆ. ನನಗೇನಾರು ಖುಷಿಯಾಗಿದ್ದೀನಿ ಅಂದರೆ ಹೂವಿನ ಅಲಂಕಾರ ಮಾಡಿ ಖುಷಿ ಪಟ್ಬಿಡ್ತೀನಿ. ದೇವ್ರಿಗೆ ಏನು ಇಷ್ಟ ಅದನ್ನೆಲ್ಲ ಇಟ್ಟು ನಾನು ಅದನ್ನು ಖುಷಿ ಹಂಚ್ಕೋತೀನಿ. ಕಷ್ಟ ಇದ್ದಾಗ ಒಂದೆರಡು ತುಪ್ಪದ ದೀಪ ಹಚ್ಬಿಟ್ಟು ಅವ್ರನ್ನ ನೆನೆಸ್ಕೊಂಡ್ಬಿಡ್ತೀನಿ ಅಷ್ಟೇ. ನಾನು ಈ ಥರ ಒಂದು ನನ್ನ ಮನಸ್ಸಿನ ನೆಮ್ಮದಿನ ನಾನು ತಗೊಳಕ್ಕೆ ಇಷ್ಟಪಡ್ತೀನಿ. ನೀವು ಯಾವ ಥರ ನಿಮ್ಮ ಮನಸ್ಸನ್ನ ನೆಮ್ಮದಿಯಾಗಿರೋಕ್ಕೆ ಯಾವ ಥರ ಮಾಡ್ತೀರ ಅನ್ನೋದೊಂದು ಕಮೆಂಟ್ ಹಾಕಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.